ಮೇಡಮ್, ನಿಮ್ಗೆ ಬೆಸ್ಟ್ ಆಕ್ಟ್ರೆಸ್ ಅಂತ ಸ್ಟೇಟ್ ಅವಾರ್ಡ್ ಅನೌನ್ಸ್ ಆಗಿದೆ. ಹೌದಾ ಮೇಡಮ್? ಅತ್ಯುತ್ತಮ ಕಲಾವಿದೆ ಅಂತ ಸ್ಟೇಟ್ ಅವಾರ್ಡ್ ಬಂದಿದೆ. ಎಷ್ಟು ದೊಡ್ಡ ಅಚೀವ್ಮೆಂಟ್ ಗೊತ್ತಾ? ನಿಮ್ಗೆ ಖುಷಿ ಆಗ್ತಾ ಇಲ್ವಾ? ಹೌದಲ್ವಾ? ಖುಷಿ ಆಗ್ತಿದೆ. ನನ್ ಪ್ರತಿ ಅಚೀವ್ಮೆಂಟ್ಗೂ ಅಮ್ಮ ಏನಾದ್ರು ಸ್ಪೆಷಲ್ ಗಿಫ್ಟ್ ಕೊಡ್ತಾರೆ. ಟ್ವಿಂಕಲ್, ಬೇಗ ಮನೆಗೆ ಹೋಗ್ಬೇಕು. ಅಮ್ಮ ಏನ್ ಗಿಫ್ಟ್ ಕೊಡ್ತಾರೆ ಅಂತ ಎಕ್ಸೈಟೆಡ್ ಆಗಿದ್ದೀನಿ. ಸ್ಟೇಟ್ ಅವಾರ್ಡ್ ಗಿಂತ ದೊಡ್ಡ ಗಿಫ್ಟ್ ಏನ್ ಕೊಡಕ್ಕಾಗತ್ತೆ ನಿಮ್ಮಮ್ಮ?
ಅಭಿನಂದನೆಗಳು ರಚನಾ ಅವರೇ, ನಿಮ್ಗೆ ರಾಜ್ಯ ಪ್ರಶಸ್ತಿ ಸಿಕ್ಕಿದೆ.
ಹೇಗ ಅನಿಸ್ತಾ ಇದೆ ನಿಮ್ ಈ ಶ್ರಮಕ್ಕೆ ಸಿಕ್ಕ ಪುರಸ್ಕಾರ ಅಂತ ಅನ್ಕೊಂತಿದ್ದೀರಾ? ನನ್ನ ತಾಯಿ ಇಷ್ಟು ವರ್ಷಗಳ ಕಾಲ ಪಟ್ಟ ಕಷ್ಟಕ್ಕೆ ಸಿಕ್ಕ ಬಹುಮಾನ ಅಂತ ಅನ್ಕೋ. ಇವತ್ತು ಈ ರಚನಾ ನಿಮ್ ಎದುರುಗಡೆ ನಿಂತಿದ್ದಾಳೆ ಅಂದ್ರೆ ಅದ್ರ ಹಿಂದಿನ ಶಕ್ತಿ ನನ್ನ ತಾಯಿ ವಜ್ರೇಶ್ವರಿ ಅವರು. ವಜ್ರೇಶ್ವರಿ ಅವರು ನಿಮ್ಮನ್ನ ಗಾಣ್ ದೆತ್ತಿನ ತರ ದುಡಿಸ್ಕೋತಿದ್ದಾರೆ, ನಿಮ್ಮನ್ನ ಫುಲ್ ಕಂಟ್ರೋಲ್ ಅಲ್ಲಿ ಇಟ್ಟಿದ್ದಾರೆ, ನಿಮ್ಗೆ ಸ್ವತಂತ್ರ ಅನ್ನೋದನ್ನೇ ಕೊಡಲ್ಲ ಅಂತ ಅವ್ರ ಮೇಲೆ ಆರೋಪ ಇದೆಯಲ್ಲ, ಇದು ನಿಜನಾ? ಏನ್ ಮಾತಾಡ್ತಾ ಇದೀರಾ ನೀವು?
ಗಾಂಧಿನಗರದ ಪ್ರೊಡ್ಯೂಸರ್ಸ್ ಅಂಡ್ ಡೈರೆಕ್ಟರ್ಸ್ ಇದನ್ನೇ ಮಾತಾಡ್ತಾರೆ. ಹಾಗಿದ್ರೆ ಅವರೆಲ್ಲ ಹೇಳೋದು ಸುಳ್ಳ?
ಸುಳ್ಳು. ದಿನ ಒಂದ್ ಪಾರ್ಟಿ ಅಟೆಂಡ್ ಮಾಡ್ತೀರಂತೆ ನೀವು, ಸಿಕ್ಕಾಪಟ್ಟೆ ಕುಡಿತೀರೋ ಅನ್ನೋ ಗಾಸಿಪ್ ಇದೆ ನಿಮ್ ಬಗ್ಗೆ, ನಿಜನಾ? ಹೀರೋ ರಾಜೇಶ್ ಪ್ರತಿ ಸಿನಿಮಾದಲ್ಲೂ ನೀವೇ ಹೀರೋಯಿನ್ ಆಗ್ಬೇಕು ಅಂತ ಹಠ ಮಾಡ್ತಾರಂತೆ. ನಿಮ್ಮಿಬ್ರ ನಡುವೆ ತೆರೆ ಹಿಂದೆನೂ ಒಳ್ಳೆ ಕೆಮಿಸ್ಟ್ರಿ ಇದೆ ಅಂತ ಜನ ಮಾತಾಡ್ತಾರೆ, ಇದು ನಿಜನಾ?
ಹೌದೌದು, yeah yeah thank you thank you so much, ಖಂಡಿತ ಹೇಳ್ತೀನಿ.
ಅಭಿನಂದನೆಗಳು ರಚನಾ ಅವರೇ, ನಿಮ್ಗೆ ರಾಜ್ಯ ಪ್ರಶಸ್ತಿ ಸಿಕ್ಕಿದೆ.
ಹೇಗ ಅನಿಸ್ತಾ ಇದೆ ಇವತ್ತು ಈ ರಚನಾ ನಿಮ್ ಎದುರುಗಡೆ ನಿಂತಿದ್ದಾಳೆ ಅಂದ್ರೆ ಅದ್ರ ಹಿಂದಿನ ಶಕ್ತಿ ನನ್ ತಾಯಿ ವಜ್ರೇಶ್ವರಿ ಅವರು.
ಓಕೆ ಓಕೆ, ನಾನು ಕಾಲ್ ಬರ್ತೇನೆ, ಇನ್ನೊಂದು ಮಾಡ್ತೇನೆ. ಹಲೋ, ಹೌದ್ರಿ ಹೌದು, ಯಾ ಯಾ ಆಗ್ಲಿ ಆಗ್ಲಿ, ಶೋರ್, ನಾನು ಹೇಳ್ತೀನಿ, ಇನ್ಫಾರ್ಮ್ ಮಾಡ್ತೇನೆ, ಮೇಡಮ್ಗೆ ಹೇಳ್ತೀನಿ. Thank you so much, ಆಗ್ಲಿ. ಯಾ ಅದಕ್ಕೆ ನಮ್ ರಚನನ್ಗೆ ಅವಾರ್ಡ್ ಬಂದಿದ್ದೇ ಬಂದಿದ್ದು. ನನಗಂತೂ ಫೋನ್ಗಳ ಮೇಲೆ ಫೋನ್ಗಳು ಸುರಿಮಳೆ. ಅಭಿನಂದನೆಗಳು ಮಹಾಪೌರ ಅತ್ಗೆ. ನನಗಂತೂ thanks ಹೇಳಿ ಹೇಳಿ ಬಾಯೆಲ್ಲ ಒಣಗೋಯ್ತು. ಅದು ಅಲ್ಲದೆ ಬಾಲಿವುಡ್ ಇಂದ ದೊಡ್ಡ ದೊಡ್ಡ ಪ್ರೊಡಕ್ಷನ್ ಹೌಸ್ ಇಂದ ಕಾಲ್ಸ್ ಬರ್ತಿದೆ ಅದಕ್ಕೆ, ನಮ್ ರಚನೆ ಡೇಟ್ ಬೇಕು ಅಂತ. ಈಗಾಗ್ಲೇ ಆರು ವರ್ಷಕ್ಕೆ ಬುಕ್ ಆಗಿದೆ, ಇನ್ ಎಲ್ಲಿಂದ ಅಂತ ಅವ್ರಿಗೆ ಡೇಟ್ ಕೊಡ್ಲಿ ಅದಕ್ಕೆ ನಾನು. ನನಗಂತೂ ಎಲ್ರಿಗೂ ಆನ್ಸರ್ ಮಾಡಿ ಮಾಡಿ ಸಾಕಾಗೋಗ್ಬಿಟ್ಟಿದೆ.
ಆರ್ ವರ್ಷನಾ? ರೀ, ಮುಂದಿನ ವರ್ಷ ಮದ್ವೆ ಮಾಡ್ತೀವಿ, ಆಮೇಲೆ ಆಕ್ಟ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ರಚನಂಗ್ ಮಾತ್ ಕೊಟ್ಟಿದ್ರಲ್ಲ.
ಕಾಫಿ ಕೊಟ್ವಾ ಲೋಟ ತಗೊಂಡ್ ಹೋದ್ವಾ ಅಂತಿದ್ರೆ ಸರಿ, ಅದು ಬಿಟ್ಟು ಅಧಿಕ ಪ್ರಸಂಗತನ ಮಾಡಿದ್ರೆ ಹೋಗು.
ತೇಜ, ನಾವು ಪ್ರೊಡ್ಯೂಸರ್ಸ್ಗೆ ಕಮಿಟ್ ಆಗಿರೋ ಅಷ್ಟು ಡೇಟ್ಗಳನ್ನ ಕ್ಯಾನ್ಸಲ್ ಮಾಡು.
ಅದಕ್ಕೆ ಆರು ವರ್ಷದ ಕಾಲ್ ಶೀಟ್ಸ್ ಅಷ್ಟನ್ನು ಕ್ಯಾನ್ಸಲ್ ಮಾಡ್ಬೇಕಾ? ಆರ್ತಿ ಹೇಳ್ದ ಹಾಗೆ ರಚನನ್ ಮದ್ವೆ ಏನಾದ್ರು
ಹಾಲ್ ಕರಿಯೋ ಹಸುನ ಯಾರಾದ್ರೂ ದೊಡ್ಡಿಗ್ ಕಳಿಸ್ತಾರ? ಅವಾರ್ಡ್ ಬಂದಿದೆ, ಡಿಮ್ಯಾಂಡ್ ಜಾಸ್ತಿ ಆಗಿದೆ. ಈಗ ಕಮಿಟ್ ಆಗಿರೋದಕ್ಕಿಂತ ಐವತ್ ಪರ್ಸೆಂಟ್ ಹೆಚ್ಚು ಸಂಭಾವನೆ ಕೊಟ್ರೆ ಡೇಟ್, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳು.
ಅವ್ರು ಕೊಡಲ್ಲ ಅಂತಂದ್ರೆ?
ಮಾರ್ಕೆಟ್ ಅಲ್ಲಿ ಡಿಮ್ಯಾಂಡ್ ಇರೋ ವಸ್ತುಗೆ ಕಾಂಪಿಟೇಷನ್ ಯಾವಾಗ್ಲೂ ಜಾಸ್ತಿ ಇರುತ್ತೆ. ಇವ್ರು ಕೊಡ್ಲಿಲ್ಲ ಅಂದ್ರೆ ಇನ್ನೊಬ್ರು ಕೊಡ್ತಾರೆ. ರಚನಾ ನನ್ನ ರಚನೆ, ಆ ರಚನೆಗೆ ಡಿಮ್ಯಾಂಡ್ ಯಾವಾಗ್ಲೂ ಇದ್ದೇ ಇರುತ್ತೆ. ಹಣದ ಸುರಿಮಳೆ ಆಗ್ತಾನೇ ಇರುತ್ತೆ. ಪಟಾಕಿ ಸಿಕ್ಕಿದಾಗ ದೀಪಾವಳಿ ಮಾಡ್ಕೊಂಡ್ಬರ್ಬೇಕು.
ಈಗಿಂತ ಮೊದಲು ನೋಡಿ ಜಿಯೋ ಸಿನಿಮಾ ಪ್ರೀಮಿಯಂನಲ್ಲಿ.